ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಆರಾಮಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಆರಾಮಿದ್ದೀನಿ. ನಾನು ನಿಮ್ಮ ಸರಸ್ವತಿ ಪ್ರಕಾಶ್. ಇವತ್ತಿನ ವ್ಲಾಗಲ್ಲಿ ಏನಪ್ಪ ಇರುತ್ತೆ ಅಂದರೆ, ಇವತ್ತಿನ ವ್ಲಾಗ್ ಪೂರ್ತಿ ನಮ್ಮ ದೇವಸ್ಥಾನದ ಫಂಕ್ಷನ್ ಇದೆ, ಕಾರ್ಯಕ್ರಮ ಇರೋದ್ರಿಂದ ಪೂರ್ತಿ ವ್ಲಾಗ್ ಅದೇ ಇರುತ್ತೆ, ಇನ್ಯಾವುದು ಇರೋದಿಲ್ಲ. ದೇವಸ್ಥಾನಕ್ಕೆ ಹೋಗಬೇಕು ಇವತ್ತು. ಇವತ್ತು ಭಾನುವಾರ ನೈಟ್ ಇವತ್ತು ಸಂಜೆ 7 ಗಂಟೆ ಆಗಿದೆ. ದೇವಸ್ಥಾನಕ್ಕೆ ಹೋಗ್ಬೇಕು ಇವಾಗ. ಏನಕ್ಕಪ್ಪ ಅಂತಂದರೆ ಅಡುಗೆ ಮಾಡಬೇಕು. ಒಂದು 10 ಕೆಜಿ ಬೇಳೆ ಎಲ್ಲ ಹಾಕ್ತೀವಿ. 10-12 ಕೆಜಿ ಬೇಳೆ ಹಾಕ್ಬಿಟ್ಟು ಹೋಳಿಗೆ ಮಾಡಬೇಕು, ಕರ್ಗಡುಬು ಮಾಡಬೇಕು. ಯಾಕಂದರೆ ತಿಂಗಳ ಪೂಜೆ, ದೇವಸ್ಥಾನದ ತಿಂಗಳ ಪೂಜೆ ಇದೆ. ಹಂಗಾಗಿ ಅಡುಗೆ ಮಾಡೋದಿದೆ, ತುಂಬ ಜನ ಬರ್ತಾರೆ. ಹಾಗಾಗಿ ಎಲ್ಲ ನಮ್ಮ ಬೀದಿಯಲ್ಲಿರೋ ಹೆಣ್ಮಕ್ಳೇ ಸೇರಿಬಿಟ್ಟು ಕರ್ಗಡುಬು ಮಾಡಿಬಿಟ್ಟು ಅಡುಗೆ ಮಾಡಿ ಊಟ ಬಡಿಸೋದು ಅಂತ ದೇವಸ್ಥಾನದ ಕಮಿಟಿಯವರಿಂದ ಎಲ್ಲ ಹೇಳಿದ್ದಾರೆ. ಹಂಗಾಗಿ ಎಲ್ಲರೂ ಅಡುಗೆ ಮಾಡೋಕೆ ಹೋಗ್ಬೇಕೀಗ, ಹೋಗ್ತಾಯಿದ್ದೀವಿ. ತುಂಬ ಸೆಕೆ ನಮ್ಮೂರಲ್ಲಿ, ಸಖತ್ತು ಸೆಕೆ. ನಾನಂತೂ ಈಗಿನೂ ಮುಖ ತೊಳ್ಕೊಂಬಿಟ್ಟು ದೇವ್ರ ದೀಪ ಹಚ್ಚಿದ್ದೀನಿ. ಆದರೂ ಎಷ್ಟೊಂದು ಸ್ವೆಟ್ ಆಗ್ತಾಯಿದ್ದೀನಿ ನೋಡಿ. ತುಂಬ ಅಂದರೆ ತುಂಬ ಸೆಕೆ. ಅದರಲ್ಲೂ ಸ್ವಲ್ಪ ನಾನು ತುಂಬ ಬೆವಿತೀನಿ, ಅದೇನೋ ಗೊತ್ತಿಲ್ಲ, ತುಂಬ ಬೆವಿತೀನಿ. ಅಲ್ಲಿಗೆ ದೇವಸ್ಥಾನಕ್ಕೆ ಹೋಗ್ಬೇಕು ಅಡುಗೆ ಮಾಡೋಕ್ಕೆ. ಅನ್ನ ಸಾಂಬಾರೆಲ್ಲ ಮಾಡಿಟ್ಟಿದ್ದೀನಿ, ಊಟ ಏನು ಮಾಡಿಲ್ಲ, ಆಮೇಲೆ ಬಂದು ಊಟ ಮಾಡೋಣ ಅಂತ ಹೇಳ್ಬಿಟ್ಟು ಹೊರಟಿದ್ದೀವಿ. ಹೋಗಿ ಎಷ್ಟಾಗುತ್ತಷ್ಟು ಅಡುಗೆ ಮಾಡಿಬಿಟ್ಟು ಆಮೇಲೆ ಬಂದು ಊಟ ಮಾಡೋದು. ಹೊರಟು ಬನ್ನಿ ಹೋಗೋಣ ದೇವಸ್ಥಾನಕ್ಕೆ. ಏನು ಮಾಡೋದು, ಏನು ಮಾಡ್ತಿದ್ದಾರೆ, ಅಲ್ಲಿ ಹೋದ್ಮೇಲೆ ಡೀಟೇಲ್ಸಾಗಿ ವಿಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ, ಆದಷ್ಟು ಟ್ರೈ ಮಾಡ್ತೀನಿ. ಇಲ್ಲಾಂದರೆ ಸಣ್ಣ ಸಣ್ಣ ಕ್ಲಿಪ್ಪಿಂಗ್ಸ್ ಅಂತೂ ತೊಗೊತೀನಿ, ತೊಗೊಂಬಿಟ್ಟು ಅದನ್ನೇ ಆ್ಯಡ್ ಮಾಡ್ತೀನಿ. ದೇವಸ್ಥಾನಕ್ಕೆ ಬಂದೆ. ಮನೆಯಿಂದ ಬರೋದು ಏನು ತುಂಬ ದೂರ ಇಲ್ಲ, ಒಂದು 10 ಹೆಜ್ಜೆ ಇಟ್ಟರೆ ದೇವಸ್ಥಾನ. ಬಂದ್ವಿ. ದೇವಸ್ಥಾನ ನೋಡಿ ಎಷ್ಟು ಚೆನ್ನಾಗಿ ದೇವ್ರನ್ನ ಅಲಂಕಾರ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ದೇವರು ಪ್ರಾಣ ಪ್ರತಿಷ್ಠಾಪನೆ ಆಗಿ, ವಿಗ್ರಹ ಸ್ಥಾಪನೆ ಆಗಿ ಇವತ್ತಿಗೆ 48 ದಿನ ಆಯಿತು. 48 ದಿನ ಪೂಜೆ ಮಾಡೋಕ್ಕೆಲ್ಲ ರೆಡಿ ಮಾಡ್ತಾ ಇದ್ದಾರೆ.
Hi ladies, hi ladies, how are you, how are you? ನೋಡಿ ಸ್ನೇಹಿತರೆ, ನಮ್ಮ ತಂಗಿ ಹಿಟ್ಟನ್ನ ದಂಡಾಗಿ ಕಲಿಸ್ತಾ ಇದ್ದಾಳೆ. ಸೂಪರಾಗಿ ಹಿಟ್ಟು ಕಲಿಸ್ತಿದ್ದಾರೆ. ಹಾಂ, ತಂಗಿದು ತೆಗಿತೀನಿ, ನಿಂದು ತೆಗಿತೀನಿ. ಎಷ್ಟು ಕೆಜಿ ಹಿಟ್ಟಿದೆ? ಏ ಯಾರ ಬೇಳೆ ಎಲ್ಲ ಬೆಂದ ಆಲೆ.
ನಾನು.
ವಿಡಿಯೋ ಮಾಡ್ತಾ ಎಲ್ಲರೂ ಭಟ್ರು ಬಂದಿದ್ದಾರೆ, ಯಾವ ಊರು ಭಟ್ರು, ಎಷ್ಟು ಕೊಡ್ತಾರೆ ಸಂಬಳ ಅಂತೆಲ್ಲ ಕೇಳ್ತಾಯಿದ್ರು. ನಾನು ತಮಾಷೆ ಮಾಡ್ತಾಯಿದ್ದೆ. ಮೊಬೈಲೆಲ್ಲ ಉಲ್ಟಾ ಹಿಡ್ಕೊಂಡು ವಿಡಿಯೋ ಮಾಡಿಬಿಡ, ನೀಟಾಗಿ ಮಾಡು ಅಂತ ಅವಳಿಗೆ ಜೋರು ಮಾಡ್ತಾಯಿದ್ದೆ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ನಮ್ಮೂರಲ್ಲಿ ತುಂಬ ಒಗ್ಗಟ್ಟಿಂದ ಎಲ್ಲ ಕೆಲಸನೂ ಮಾಡ್ತಾರೆ, ಹೆಣ್ಮಕ್ಳು ಅಷ್ಟೇ ಗಂಡು ಮಕ್ಕಳು ಅಷ್ಟೇ. ಈಗೂ ಕೂಡ ಅಷ್ಟೇ. ಇವತ್ತು ಈ ವರ್ಷ ಎಲ್ಲ ಪೂರ್ತಿ ದೇವಸ್ಥಾನದಲ್ಲಿ ಅದು ಇದು ಕಾರ್ಯಕ್ರಮ ಅಂತ ಬಿಡುವೇ ಇಲ್ದಂಗೆ ಕಾರ್ಯಕ್ರಮಗಳನ್ನ ಮಾಡಿದ್ದೀವಿ. ಯಾವಾಗೂ ಅಷ್ಟೇ, ಯಾವಾಗ ಮಾಡಿದರೂ ಒಂದು ಹೊಂದಾಣಿಕೆಯಿಂದ ಖುಷಿಯಾಗಿ ಎಲ್ಲ ಹೆಣ್ಮಕ್ಳು ಸೇರ್ಕೊಂಡು ಮಾಡ್ತೀವಿ, ಬೇಜಾರಿಲ್ಲ. ರಾತ್ರಿ 4-5 ಗಂಟೆ ಆದರೂ ಯಾರೂ ನಿದ್ದೆ ಮಾಡಿಲ್ಲ, ಅಷ್ಟು ಎಫೆಕ್ಟ್ ಹಾಕಿ ಮಾಡಿರೋ ಅಂಥದ್ದು. ನಿಜವಾಗ್ಲೂ ಖುಷಿ ಅನಿಸುತ್ತೆ, ನನಗೂ ತುಂಬ ಖುಷಿ. ಮನೇಲಿ ಯಾವಾಗ್ಲೂ ನಾವು ಮಾಡ್ಕೊಳ್ಳೋದು ಇದ್ದಿದ್ದೇ ಅಲ್ವಾ, ಹಾಗಾಗಿ ದೇವಸ್ಥಾನಕ್ಕೆ ಹೋದಾಗ ನಾವು ಖುಷಿಯಾಗಿ ಎಲ್ಲರ ಜೊತೆಗೆ ನಗ್ನಗ್ತಾ ಎಂಜಾಯ್ ಮಾಡ್ಕೊಂಡು ಕೆಲಸ ಮಾಡ್ತೀವಿ, ಬೇಜಾರು ಅನ್ನೋದೇ ಇಲ್ಲ. ನಿಜವಾಗ್ಲೂ ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ ನನಗಂತೂ ಈ ಥರ ಎಲ್ಲ.
ನಮ್ಮ ದೇವಸ್ಥಾನ ಅಡುಗೆ ಮಾಡ್ತಿರೋದು Saraswati aunty.
10 kg ಬೇಳೆ ಸಾಂಬಾರು ಮಾಡೋದು ನಮಗೆಲ್ಲ ಅಷ್ಟೊಂದು ಬರಲ್ಲ, ದೊಡ್ಡೋರಿಗೆ ಕೇಳಿ ಕೇಳಿ ಮಾಡ್ತಾಯಿದ್ವಿ. ಅವರೂ ಹೇಳ್ತಾಯಿದ್ರು, ತುಂಬ ಚೆನ್ನಾಗಿ ಹೇಳ್ಕೊಡ್ತಾಯಿದ್ರು. ಬೇಜಾರು ಮಾಡ್ಕಂಡೆ ನಾನೆಲ್ಲ ಸಾಂಬಾರಿಗೆ ಹುರಿತಾ ಇದ್ದೆ, ಹುರಿಯೋದು, ತೊಳೆಯೋದು, ಹೆಚ್ಚೋದು, ಎಲ್ಲರೂ ಪ್ರತಿಯೊಬ್ಬರು, ನಾನು ಅಂತಲ್ಲ ಪ್ರತಿಯೊಬ್ಬರು ಕೂಡ ಎಲ್ಲ ಕೆಲಸನೂ ಮಾಡಿದ್ದಾರೆ. ಒಬ್ಬರಿಂದ ಏನೂ ಸಾಧ್ಯ ಇಲ್ಲ, ಇಷ್ಟೊಂದೆಲ್ಲ ಮಾಡೋಕೆ ಒಬ್ಬರಿಂದ ಸಾಧ್ಯನೇ ಇಲ್ಲ. ಎಲ್ಲರನ್ನೂ ಕೇಳಿ ಕೇಳಿ ಮಾಡ್ತಾಯಿದ್ವಿ, ಎಲ್ಲರೂ ಹೇಳ್ಕೊಟ್ರು, ತುಂಬ ಚೆನ್ನಾಗೆ ಮಾಡ್ತಾಯಿದ್ವಿ ನೋಡಿ. ಸಾಂಬಾರಿಗೆ, ಹೋಳಿಗೆ ಸಾಂಬಾರಿಗೆ ಈರುಳ್ಳಿ ಎಲ್ಲ ಹುರಿತಾ ಇದ್ದೆ. ಹೋಳಿಗೆ ಸಾಂಬಾರಂತೂ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಚೆನ್ನಾಗಿತ್ತು. ಎಲ್ಲ ಅಡುಗೆನೂ ಪ್ರತಿಯೊಂದು ಅಷ್ಟೇ ಚೆನ್ನಾಗಿತ್ತು. ನಾನು ಸ್ವಲ್ಪ ಅಲ್ಲಿ ಬಾಯಿ ಮಾಡ್ಕೊತ ಹೂರ್ಣ ಎಲ್ಲ ರುಬ್ಕೊಂಬರೋಕ್ಕೆ ಎಲ್ಲರೂ ಒಂದೊಂದು ಬಕೆಟ್ಗೆ ಹಾಕಿ ಕೊಟ್ವಿ, ಅವ್ರವ್ರ ಮನೆಗೆ ಹೋಗಿ ರುಬ್ಕೊಂಬರ್ರಿ ಅಂತ. ಒಂದೇ ಸತಿ ಗ್ರೈಂಡ್ರಲ್ಲೂ ಬೇಗ ಆಗೋದಿಲ್ಲ, ಹಂಗಾಗಿ ಎಲ್ಲರೂ ಸ್ವಲ್ಪ ಸ್ವಲ್ಪ ತೊಗೊಂಡೋಗಿ ರುಬ್ಕೊಂಬಂದರೆ ಬೇಗ ಆಗುತ್ತೆ ಅಂತೇಳಿ ಪ್ರತಿಯೊಬ್ಬರು ಎಲ್ಲರೂ ಸ್ವಲ್ಪ ಸ್ವಲ್ಪ ತೊಗೊಂಡೋಗಿ ರುಬ್ಕೊಂಬಂದರು. ಖಾರನೂ ಅಷ್ಟೇ, ಎಲ್ಲರೂ ಸ್ವಲ್ಪ ಸ್ವಲ್ಪ ಹೋಗಿ ರುಬ್ಕೊಂಬಂದರು. ಎಲ್ಲರೂ ಅಷ್ಟೇಪ್ಪ, ನಿಜವಾಗ್ಲೂ ಎಲ್ಲರೂ ಹೊಂದ್ಕೊಂಡು ಎಷ್ಟು ಚೆನ್ನಾಗಿ ಕೆಲಸ ಮಾಡಿದ್ವಿ ಅಂದರೆ ಆ ದೇವಸ್ಥಾನ ಬಿಟ್ಟು ಬರೋಕ್ಕೆ ಮನಸ್ಸೇ ಇಲ್ಲ, ಅದೇ ಮನೆ ಆಗಿಬಿಟ್ಟಿತ್ತು. ನಮ್ಮ ಜೀವನದಲ್ಲಿ ಯಾವಾಗೂ ದಿನನಿತ್ಯ ಜಂಜಾಟ ಇದ್ದೇ ಇರುತ್ತೆ. ನಮ್ಮ ಮನೆಯ ಸಮಸ್ಯೆಗಳು, ಕೆಲವೊಂದು ಪ್ರಾಬ್ಲಮ್ಗಳಿಂದ ಬೇಸತ್ತೋಗಿರ್ತೀವಿ ನಾವು. ಈ ಥರ ಎಲ್ಲರೂ ಸೇರಿಕೊಂಡಾಗ ಖುಷಿಯಾಗಿ ಎಂಜಾಯ್ ಮಾಡಿಕೊಂಡು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕೆಲಸ ಮಾಡ್ತಾ ಇರ್ಬೇಕಾದ್ರೆ ಏನೂ ನಮಗೆ ಗೊತ್ತೇ ಆಗಲ್ಲ. ಅದು ಯಾರಿಗೇನೋ ಗೊತ್ತಿಲ್ಲ, ನನಗಂತೂ ಎಲ್ಲರ ಜೊತೆ ಸೇರಿಕೊಂಡಾಗ ಖುಷಿಯಾಗಿ ಮಾತಾಡ್ಕೊಂಡು ನಗಾಡ್ಕೊಂಡು ಕೆಲಸ ಮಾಡ್ತಾಯಿದ್ರೆ ಓಕೆ, ಟೈಮ್ ಹೋಗಿದ್ದು ಗೊತ್ತಾಗಿಲ್ಲ, ಕೆಲಸ ಮಾಡಿದ್ದು ಗೊತ್ತಾಗಲ್ಲ. ನನಗಂತೂ ಇಷ್ಟ ಆಗುತ್ತೆ ಈ ಥರ. ಎಲ್ಲರೂ ಖುಷಿಯಾಗೇ ಇದ್ರಪ್ಪ, ನನಗೇನೋ ಅದೇನೋ ಯಾರು ಅವ್ರು ಹಿಂಗೆ ಇವ್ರು ಹಿಂಗೆ ಅಂತ ಏನಿಲ್ಲ, ಎಲ್ಲರೂ ಚೆನ್ನಾಗಿ ಹೊಂದ್ಕೊಂಡು ಮಾಡ್ತಾಯಿದ್ರು. ನೋಡಿ ಎಷ್ಟು ಎಂಜಾಯ್ ಮಾಡ್ಕೊಂಡು ಕೆಲಸ ಮಾಡ್ತಿದ್ದಾರೆ ಎಲ್ಲರೂ. ಯಾವ ವಿಡಿಯೋನೂ ನಾನು ಎಡಿಟ್ ಮಾಡಿಲ್ಲ, ಎಲ್ಲ ನ್ಯಾಚುರಲಾಗೇ ಇರಲಿ ಅಂತ ಹೇಗಿದೆಯೋ ಹಾಗೇ ಹಾಕಿದ್ದೀನಿ. ನ್ಯಾಚುರಲಾಗಿದ್ದರೆ ಚೆನ್ನಾಗಿರುತ್ತೆ, ನೋಡೋರ್ಗು ಒಂದು ಖುಷಿ ಆಗುತ್ತೆ ಅಂತೇಳಿ ಹೇಗಿತ್ತೋ ಹಾಗೇ ಹಾಕಿದ್ದೀನಿ. ಕೆಲವೊಂದು ವಿಡಿಯೋ ನಾನು ಎಡಿಟೇ ಮಾಡಿಲ್ಲ, ಆ ಥರ ಹಾಕಿದ್ದೀನಿ. ನೋಡಿ ಹಳ್ಳಿ ಕಡೆ ಯಾವ ರೀತಿ ಇರುತ್ತೆ ಏನು, ಎಷ್ಟು ಖುಷಿ ಅಲ್ವಾ. ನಿಜವಾಗ್ಲೂ ನನಗಂತೂ ತುಂಬ ಖುಷಿಯಪ್ಪ.
ದೇವಸ್ಥಾನನೂ ಅಷ್ಟೇ ನೀಟಾಗಿ ಅಲಂಕಾರ ಮಾಡಿದರು. ಎಲ್ಲ ಬಣ್ಣ ಬಣ್ಣದ ಕರೆಂಟ್ ಬಲ್ಬ್ಗಳನ್ನ ಹಾಕಿದರು. ಚಿತ್ರಾನ್ನದ ಹುಳಿ ಮಾಡ್ತಾಯಿದ್ದೆ. ಒಂದು 300ರಿಂದ 400 ಜನಕ್ಕೆ ಚಿತ್ರಾನ್ನದ ಹುಳಿ ಮಾಡ್ತಾಯಿರೋದು. ಹೇಳ್ಕೊಡ್ತಾಯಿದ್ರು ಎಲ್ಲರೂ, ನಾನು ಹಾಗೆ ಮಾಡ್ತಾಯಿದ್ದೆ. ಚಿತ್ರಾನ್ನದ ಹುಳಿ ಏನು ಹೇಳ್ಕೊಡೋದು ಬೇಡ, ನಾನೇ ಮಾಡಿದೆ. ಚೆನ್ನಾಗಾಗಿತ್ತು ಚಿತ್ರಾನ್ನ ಅಂತೂ ಸೂಪರಾಗಿತ್ತು. ಆ್ಯಕ್ಚುಲಿ ನಾನು ಚಿತ್ರಾನ್ನ ಅಷ್ಟು ನನಗೆ ಇಷ್ಟ ಇಲ್ಲ, ಆದರೂ ಊಟದ ಜೊತೆ ಹಾಕಿದಾಗ ನಾನು ಕೂಡ ಚೆನ್ನಾಗಿ ತಿಂದೆ. ನಂಗೆ ಇಷ್ಟ ಆಯಿತು, ಟೇಸ್ಟ್ ಅಂತೂ ಸೂಪರಾಗಿ ಬಂದಿತ್ತು. ನನಗೆ ಒಂಥರ ಖುಷಿ ಆಯಿತು, ಚೆನ್ನಾಗಿತ್ತಲ್ಲ ಅಂತ. ಹಾಗೆ ಇಲ್ಲಿ ಸಾಂಬಾರು ಮಾಡಿದ್ದೀವಿ. ಎಷ್ಟು ಸಾಂಬಾರು ನೋಡಿದ್ದು, ದೊಡ್ಡ ಪಾತ್ರೆಯಲ್ಲಿ ಮಾಡಿರೋ ಅಂಥದ್ದು. ಇದು ನಮ್ಮ ಅಕ್ಕ ಅವರೆಲ್ಲ ಸೇರಿ ಮಾಡಿ.
ನೋಡಿ, ಹೋಳಿಗೆ ಮಾಡ್ತಾ ಇದ್ದಾರೆ. ಯಾವ ರೀತಿ ಎಲ್ಲರೂ ಖುಷಿಯಾಗಿ ನಗಾಡ್ಕೊಂಡು ಮಾಡ್ತಾಯಿದ್ದಾರೆ. ಮಕ್ಕಳು, ದೊಡ್ಡವರು, ಸಣ್ಣವರು, ವಯಸ್ಸಾದವರು ಅಂತ ಏನಿಲ್ಲ, ಎಲ್ಲರನ್ನು ಖುಷಿಯಾಗಿ ಸೇರ್ಕೊಂಡು ಮಾಡ್ತಾಯಿದ್ದಾರೆ. ಒಂದು ಲೆಕ್ಕದಲ್ಲಿ ಹಳ್ಳಿ ಕಡೆ ತುಂಬ ಚೆನ್ನಾಗಿ ಅಂತಲೇ ನಾನು ಅನ್ಕೊತೀನಿ. ಯಾಕಂದರೆ ಎಲ್ಲರೂ ಖುಷಿಯಾಗಿ ಸೇರ್ಕೊಂಡು ಮಾಡ್ತಾರೆ. ಸಿಟಿಗಳಲ್ಲಿ ಇದೇನಿರಲ್ಲ, ಅವ್ರವ್ರ ಮನೇಲಿರ್ತಾರೆ. ಪಕ್ಕದಲ್ಲಿ ಏನು ಗಲಾಟೆ ಆದರೂ ಗೊತ್ತಾಗಲ್ಲ, ಏನೇ ಆದರೂ ಗೊತ್ತಾಗಲ್ಲ. ಹಳ್ಳೀಲಿ ಆ ಥರ ಅಲ್ಲ, ಏನೇ ಒಂದು ಪ್ರತಿಯೊಂದಾದರೂ ಎಲ್ಲ ಸೇರ್ಕೊಂಡ್ಬಿಡ್ತಾರೆ. ಎಲ್ಲ ಹೊಂದಾಣಿಕೆಯಿಂದ ಮಾಡ್ಕೊಂಡು ಹೋಗೋದ್ರಿಂದ ಹಳ್ಳಿ ಜೀವನನೇ ಚೆಂದ ಅನಿಸುತ್ತೆ. ಸಿಟೀಲಿ ಏನು ಪೊಲ್ಯೂಷನಿಂದ ಗಲಾಟೆ, ನಮ್ಮ ಜೀವನದ ದಿನನಿತ್ಯದ ಜಂಜಾಟ, ಅದಕ್ಕೆಲ್ಲದನ್ನು ಹೋಲಿಸ್ಕೊಂಡ್ರೆ ನಮಗೆ ಹಳ್ಳಿನೇ ಚೆಂದ ಅನಿಸುತ್ತೆ. ನನಗೇನೋ ನಾನು ಸಿಟೀಲಿ ಇದ್ದು ಬಂದವಳೆ, ಆದರೆ ನನಗೆ ಇಲ್ಲಿ ಹಳ್ಳಿಗೆ ಅಡ್ಜಸ್ಟ್ ಆಗಿಬಿಟ್ಟಿದ್ದೀನಿ. ಇವಾಗ ಹಳ್ಳಿನೇ ಇಷ್ಟ. ಸಿಟಿಗೆಲ್ಲ ಹೋದರೆ ನನಗೆ ಇರೋಕ್ಕೆ ಆಗೋದಿಲ್ಲ ಇವಾಗ, ಆ ಥರ ಅನಿಸುತ್ತೆ. ಹಳ್ಳೀಲಿ ನೋಡಿ ಎಷ್ಟು ಹೆಣ್ಮಕ್ಳು ಎಲ್ಲರೂ ಸೇರಿಕೊಂಡು ಆ ಮನೆದು ಈ ಮನೆದು ಅದು ಇದು ಅಂತ ಎಲ್ಲರೂ ಮಾತಾಡಿಕೊಂಡು, ಆ ಗಂಡು ಮಕ್ಕಳು ಕೂಡ ಎಲ್ಲರೂ ರಾತ್ರಿ ಹೆಣ್ಮಕ್ಳು ಮಲ್ಗೋ ತನಕನೂ ಹೋಗೋ ತನಕನೂ ಹೋಗೇ ಇಲ್ಲ. ಅವರೂ ಕೂಡ ನಮ್ಮ ಜೊತೆಲೇ ಕೂತ್ಕೊಂಡು ಮಾತಾಡ್ತಾ ಕೂತಿದ್ರು. ಹಂಗೆ ತಮಾಷೆ ಮಾಡ್ಕೊತ ಎಲ್ಲರೂ ನಗಾಡ್ಕೊತ ಕೂತಿದ್ವಿ. ತುಂಬ ಚೆನ್ನಾಗಿತ್ತು ಸ್ನೇಹಿತರೆ, ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು. ಒಂಥರ ಎಂಜಾಯ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ನಮಗೆ ಬೆಳಗಿನ ಜಾವ 5 ಗಂಟೆ ಆದ್ರೂ ನಿದ್ದೆನೂ ಬಂದಿಲ್ಲ, ಗೊತ್ತೂ ಆಗಿಲ್ಲ. ಅಷ್ಟು ನಾವು ಎಂಜಾಯ್ ಮಾಡ್ಕೊಂಡು ಕೆಲಸ ಮಾಡಿದ್ವಿ. ನಿಜವಾಗ್ಲೂ ಹಳ್ಳಿ ಜೀವನ ಚೆಂದ ಅನಿಸುತ್ತೆ. ಇದ್ದಿದ್ರಾಗೂ ಈ ಥರ ಹಳ್ಳಿಗಳಲ್ಲಿ ದೇವಸ್ಥಾನಗಳಲ್ಲಿ ಸೇರಿಕೊಂಡು ಎಲ್ಲರೂ ಪ್ರತಿಯೊಬ್ಬರು ಈ ಥರ ಮಾಡೋದು ಇನ್ನೂ ಚೆಂದನೇ. ನನಗೇನೋ ಈ ಥರ ಇಷ್ಟ. ಯಾರಿಗೆ ಹೆಂಗೋ ಗೊತ್ತಿಲ್ಲ, ವೈಯಕ್ತಿಕವಾಗಿ ಯಾರ್ದು ನಾನು ಹೇಳ್ತಾ ಇಲ್ಲ. ನನಗೆ ಇಷ್ಟ ಹಳ್ಳಿ ಜೀವನ, ನಾನು ಅದು ಹೇಳ್ತಾ ಇದ್ದೀನಿ. ಸಿಟೀಲಿ ನಾನು ಇದ್ದು ಸುಮಾರು ವರ್ಷ ಸಿಟೀಲಿ ನಾನು ಎಂಜಾಯ್ ಮಾಡಿದ್ದೀನಿ. ಅಲ್ಲಿದ್ದಾಗ ಅದು ಇಷ್ಟ ಅನ್ನಿಸ್ತಿತ್ತು, ಇಲ್ಲಿ ಬಂದಮೇಲೆ ಇದಿಷ್ಟ ಅನ್ನಿಸ್ತಾ ಇದೆ. ಹಾಗೆ ಅಲ್ವಾ, ನಾವೆಲ್ಲೆಲ್ಲಿ ಹೇಗೆ ಹೇಗಿರ್ತೀವೋ ಅಲ್ಲಲ್ಲಿ ಅಡ್ಜಸ್ಟ್ ಆಗೋಗ್ಬಿಟ್ರೆ ನಮ್ಮ ಜೀವನ ಚೆನ್ನಾಗಿರುತ್ತೆ ಅಂತಲೇ ನಾನು ಹೇಳ್ತೀನಿ. ನೋಡಿ, ಹೋಳಿಗೆ ಎಲ್ಲ ಮಾಡ್ತಾಯಿದ್ದಾರೆ. ಒಂದು ಕಡೆ ಹೋಳಿಗೆ ತುಂಬ್ತಾ ಇದ್ದಾರೆ, ಒಂದು ಕಡೆ ಹೋಳಿಗೆ ಕರಿತಾ ಇದ್ದಾರೆ. ಇಲ್ಲಿ ಪಲ್ಯಕ್ಕೆಲ್ಲ ಹೆಚ್ಚ್ತಾ ಇದ್ದೀವಿ. ಎಲ್ಲನೂ ಒಂದೊಂದು ಕೆಲಸದಲ್ಲಿ ಬ್ಯುಸಿ ಆಗ್ಬಿಟ್ಟಿದ್ದಾರೆ. ಮಕ್ಕಳಂತೂ ನೋಡಿ, ಮಕ್ಕಳು ಸಮೇತ ಬೆಳಗಿನ ಜಾವದಿಂದ ಮಲಗೆ, ಬೆಳಗಿನ ಜಾವದ ತನಕನೂ ಮಲಗೇ ಇಲ್ಲ. ಅವು ಕೂಡ ಹಾಗೆ ಖುಷಿಯಾಗಿ ಓಡಾಡಿಕೊಂಡು ಎಷ್ಟು ಚೆನ್ನಾಗಿ ಮಕ್ಕಳು ಕೂಡ ನಿದ್ದೆ ಇಲ್ಲದೆ ಓಡಾಡ್ತಿದ್ದಾರೆ. ಅಂಥದ್ರಲ್ಲಿ ನಮ್ಮದೆಲ್ಲ ಏನಲ್ವಾ, ನಿಜವಾಗ್ಲೂ ಚೆಂದ ಅನ್ನಿಸ್ತು.
ತರಕಾರಿ ಎಲ್ಲ ಪಲ್ಯ ಮಾಡೋಕ್ಕೆ ಹೆಚ್ಚ್ತಾ ಇದ್ದೀವಿ. ನಾನು ಅದೇ ಹೇಳ್ತಾಯಿದ್ದೆ, ಏನೇನೋ ಹೇಳ್ತಾಯಿದ್ದೆ ವೀಡಿಯೋ ನೋಡಿ. ದೇವಸ್ಥಾನದಲ್ಲೇ ಮಕ್ಕಳನ್ನೆಲ್ಲ ಮಲಗಿಸ್ಬಿಟ್ಟಿದ್ದೀವಿ. ಯಾವ ರೀತಿ ಮಲಗಿದ್ದಾರೆ ಮಕ್ಕಳು. ನನ್ನ ಮಗಳು ನೋಡಿ, ನನ್ನ ಮಗಳು ಕೂಡ ದೇವಸ್ಥಾನದಲ್ಲೇ ಮಲ್ಕೊಂಬಿಟ್ಟಿದೆ ಪಾಪ. 5 ಗಂಟೆ ತನಕನೂ ದೇವಸ್ಥಾನದಲ್ಲೇ ಮಲಗಿತ್ತು. ಆಮೇಲೆ ಮನೆಗೆ ಎತ್ಕೊಂಡೋಗಿದ್ದು.
ಯಾವ ಊರಿಂದ ಬಂದ್ಯಾ ಕಸ ಗುಡ್ಸಕ್ಕೆ? ಸ್ಮೈಲ್ ಸ್ಮೈಲ್ ಪೂಜಾ, ಮುಖ ತೋರ್ಸೆ.
ಹೋಳಿಗೆ ಎಲ್ಲ ಕರ್ಗಡುಬೆಲ್ಲ ಮಾಡೋದಾಯಿತು. ಕೊನೆಗೆ ಬೋಂಡ ಕಾಫಿ ಮಾಡ್ಕೊಂಡು ತಿಂದ್ವಿ. ತಿಂದ್ಬಿಟ್ಟು ಮನೆಗೆ ಹೊರಟು.